ಎಲ್ರಿಗೂ ನಮಸ್ಕಾರ. ನನ್ನ Creators Zone YouTube ಚಾನಲ್ಗೆ ಸ್ವಾಗತ. ಶ್ರಮಿಕ ವಸತಿ ಶಾಲೆಗಳ ಸ್ಥಾಪನೆ ಬಗ್ಗೆ ನಾನಿವತ್ತು ಮಾತಾಡ್ತಿದ್ದೀನಿ. ರಾಜ್ಯದ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಕ್ಕಳ ಭವಿಷ್ಯವನ್ನು ಭದ್ರಪಡಿಸಲು ರಾಜ್ಯಾದ್ಯಂತ ಶ್ರಮಿಕ ವಸತಿ ಶಾಲೆಗಳನ್ನು ಸ್ಥಾಪಿಸಲು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಮಹತ್ವದ ಕ್ರಮ ಕೈಗೊಂಡಿದೆ. ಶ್ರಮಿಕರ ಮಕ್ಕಳಿಗೂ ಉತ್ತಮ ಶಿಕ್ಷಣ ಸಿಗಬೇಕು. ಅವರವರ ಪ್ರತಿಭೆಗೆ ತಕ್ಕಂತೆ ಅವರಿಗೆ ಶಿಕ್ಷಣ ಸಿಕ್ಕರೆ ತಮ್ಮ ತಮ್ಮ ಆಸಕ್ತಿ ಇರೋ ಕ್ಷೇತ್ರಗಳಲ್ಲಿ ಅವರನ್ನವರು ತೊಡಗಿಸ್ಕೊಳ್ಬಹುದು. ವಿಶೇಷತೆಗಳೇನಪ್ಪಾ ಅಂತಂದ್ರೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮಾದರಿಯಲ್ಲಿ ನಿರ್ಮಾಣ. ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ 31 ಜಿಲ್ಲೆಗಳಲ್ಲಿಯೂ ಸಹ 6ರಿಂದ 12ನೇ ತರಗತಿವರೆಗೂ ವಸತಿ ಶಾಲೆಗಳು ಆರಂಭಿಸಲಾಗುವುದು. ಈಗಾಗಲೇ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರ ನೇತೃತ್ವದಲ್ಲಿ ಶಾಲೆ ಆರಂಭ ಸಂಬಂಧ ಹಲವು ಸುತ್ತಿನ ಸಭೆ ನಡೆಸಲಾಗಿದೆ. ಒಂದೊಂದು ಶ್ರಮಿಕ ವಸತಿ ಶಾಲೆ ಆರಂಭಿಸಲು ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಈ ಶಾಲೆಗಳ ನಿರ್ಮಾಣಕ್ಕೆ 1125.25 ಕೋಟಿ ರೂಪಾಯಿ ಮಂಜೂರಾಗಿದೆ. ರಾಜ್ಯ ಸರ್ಕಾರದ ವತಿಯಿಂದ ಇದೊಂದು ಉತ್ತಮ ಯೋಜನೆಯಾಗಿದೆ. ಈ ಯೋಜನೆ ವತಿಯಿಂದ ಸಾಕಷ್ಟು ಮಕ್ಕಳಿಗೆ ಶಿಕ್ಷಣ ಮತ್ತು ಸಾಕ್ಷರತೆ ಹೆಚ್ಚಾಗಲಿದೆ.
ಕಾರ್ಮಿಕ ಇಲಾಖೆ ಅಂದ್ರೇನೆ ಕಷ್ಟ, ಹಾಗಾಗಿ ಯಾರು ಆಯ್ಕೆ ಮಾಡ್ಕೊಳ್ಳಲ್ಲ. ಆದರೆ ಸಂತೋಷ್ ಲಾಡ್ ಅವರು ಅದೇ ಇಲಾಖೆ ತೆಗೆದುಕೊಂಡು ಉತ್ತಮ ಕೆಲಸ ಮಾಡಿದ್ದಾರೆ. ಬೋರ್ಡ್ನಲ್ಲಿ ಕಟ್ಟಡ ಕಾರ್ಮಿಕರಿಗೆ ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಕಟ್ಟಡ ಕಾರ್ಮಿಕರ ಒಳಿತಿಗಾಗಿ ಸಾಕಷ್ಟು ಶ್ರಮ ಹಾಕ್ತಿದ್ದಾರೆ. ಈ ರೀತಿ ಯೋಜನೆಗಳು ಕಟ್ಟಡ ಕಾರ್ಮಿಕರ ಒಂದು ಹೊಸ ಜೀವನ ಸೃಷ್ಟಿ ಮಾಡುತ್ತೆ ಅಂದರೆ ತಪ್ಪಿಲ್ಲ. ಇಂಥ ಒಳ್ಳೆ ಯೋಜನೆಗಳು ಜನರಿಗೆ ತಲುಪಿಸೋ ಪ್ರಯತ್ನ ನಮ್ಮ ಸಂತೋಷ್ ಲಾಡ್ ಸರ್ದು. ಹೀಗೆ ಇನ್ನಷ್ಟು ಜನೋಪಯೋಗಿ ಯೋಜನೆಗಳನ್ನ ಸಂತೋಷ್ ಲಾಡ್ ಸರ್ ಅವರು ಜನರಿಗೆ ಕೊಡಲಿ ಅನ್ನೋದು ನನ್ನ ಉದ್ದೇಶ. ಹಾಗೆ ಕಾರ್ಮಿಕರ ಒಳಿತಿಗಾಗಿ ದುಡಿತಿರುವ ನಮ್ಮ ಸಂತೋಷ್ ಲಾಡ್ ಸರ್ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೂ ಇದೇ ರೀತಿ ಕೆಲಸ ಇನ್ನಷ್ಟು ಮತ್ತಷ್ಟು ಮಾಡ್ತಾ ಇರಲಿ ಅಂತ ಕೇಳ್ತೀನಿ.
ನಿಮ್ಮ ಸುತ್ತಮುತ್ತ ಕೂಡ ವಲಸೆ ಕಟ್ಟಡ ಕಾರ್ಮಿಕರಿದ್ದು ಅವ್ರ ಮಕ್ಕಳು ಶಿಕ್ಷಣ ವಂಚಿತರಾಗ್ತಿದ್ರೆ ಅವರಿಗೆ ಈ ಯೋಜನೆ ಬಗ್ಗೆ ತಿಳಿಸಿ ಅವ್ರ ಮಕ್ಕಳಿಗೂ ಸಹ ಶಿಕ್ಷಣ ದೊರೆಯುವಂತೆ ಮಾಡಿ.